ಬಿರುಬಿಸಿಲಲ್ಲಿ ಕಾಲೇಜ್ಗಳಿಗೆ ಅಲೆದಾಡಲಿಲ್ಲ. Bengaluru ಟ್ರಾಫಿಕ್ ನಡುವೆ ಕಾಲೇಜ್ಗಳಿಗೆ ಅಲೆಯೋ ಸಮಸ್ಯೆಯೂ ಇಲ್ಲ. ಎಲ್ಲಾ ಕಾಲೇಜ್ಗಳನ್ನ ಒಂದೇ ಸೂರಿನ ಅಡಿ ತಂದಿದ್ದ ಟಿವಿ ನೈನ್ ಅರಮನೆ ಮೈದಾನದಲ್ಲಿ ಎಜುಕೇಷನ್ ಎಕ್ಸ್ಪೋ ಆಯೋಜಿಸಿತ್ತು. ಅದೇ ಎಕ್ಸ್ಪೋಗೆ ಇವತ್ತು ತೆರೆಬಿದ್ದಿದ್ದು, ಸಾವಿರಾರು ಮಕ್ಕಳು ಭವಿಷ್ಯದ ದಾರಿ ಕಂಡುಕೊಂಡಿದ್ದಾರೆ.
ಒಂದೇ ಸೂರು, ಆದ್ರೆ ಹತ್ತಾರು ಕಾಲೇಜುಗಳ ಬಗ್ಗೆ ಮಾಹಿತಿ, ಹತ್ತಾರು ಕೋರ್ಸ್ಗಳ ಬಗ್ಗೆ ವಿವರಣೆ. ಎಲ್ಲ ಪ್ರಮುಖ ಕಾಲೇಜುಗಳನ್ನ ಟಿವಿ ನೈನ್ ಒಂದೇ ವೇದಿಕೆಗೆ ತಂದಿತ್ತು. ಅರಮನೆ ಮೈದಾನದಲ್ಲಿ ಮೂರು ದಿನ ನಡೆದ ಎಜುಕೇಷನ್ ಸಮಿಟ್ಗೆ ಇಂದು ತೆರೆ ಬಿದ್ದಿದೆ. ಮೂರು ದಿನ ಸಮಿಟ್, ಸಾವಿರಾರು ವಿದ್ಯಾರ್ಥಿಗಳಿಗೆ ಆಸರೆ. ಟಿವಿ ನೈನ್ ಎಜುಕೇಷನ್ ಸಮಿಟ್ಗೆ ಅದ್ಧೂರಿ ತೆರೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ, ವಿದ್ಯಾರ್ಥಿಗಳಿಗೆ ನೆರವಾಗ್ಲಿ ಅಂತ ಟಿವಿ ನೈನ್ ಪ್ರತಿ ವರ್ಷ ಎಜುಕೇಷನ್ ಸಮಿಟ್ ಆಯೋಜಿಸುತ್ತೆ. ಅದರಂತೆ ಅರಮನೆ ಮೈದಾನದ Tripura Vasini ಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸಮಿಟ್ ನಡೆದಿತ್ತು. ಸಮಿಟ್ನಲ್ಲಿ ಎಂಬತ್ತೆರಡಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಭಾಗವಹಿಸಿದ್ದು, ಸಾವಿರಾರು ವಿದ್ಯಾರ್ಥಿಗಳು ಹಲವು ಕೋರ್ಸ್ಗಳ ಬಗ್ಗೆ ಮಾಹಿತಿ ಪಡೆದರು.
ಅಂದರೆ ಎಲ್ಲ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗೋದ್ರಿಂದ, ಸೊ ನಾವು ಪ್ರತಿ ಸಲ ಟ್ರಾವೆಲ್ ಮಾಡಿ ಅಥವಾ ಬೇರೆಯವ್ರ ಸಜೆಷನ್ ತಗೊಳ್ಳೋದಕ್ಕಿಂತ ಎಲ್ಲ ಒಂದೇ ಕಡೆ ಬಂದು ತಿಳ್ಕೊಂಡು, ನಾವು ಅವ್ರ ಬಾಯಿಂದಾನೇ ಕೇಳಿ, ತಿರ್ಗಾ ನಮ್ಮ ಇಂಟ್ರೆಸ್ಟ್ ನಾವು ಹೇಳ್ಕೊಂಡಾಗ ನಮಗೆ ಈಸಿ ಆಗುತ್ತೆ.
ಕಾಲೇಜು ಆಡಳಿತ ಸಿಬ್ಬಂದಿ, ಬೋಧಕ ಸಿಬ್ಬಂದಿ ಸ್ಥಳದಲ್ಲೇ ಇದ್ದ ಕಾರಣಕ್ಕೆ ವಿದ್ಯಾರ್ಥಿಗಳ ಗೊಂದಲಗಳಿಗೂ ಪರಿಹಾರ ಸಿಕ್ಕಿದೆ. ಇಂಜಿನಿಯರಿಂಗ್, ವೈದ್ಯಕೀಯ, ಫಾರ್ಮಸಿ, ಕಲೆ, ವಿಜ್ಞಾನ, ಹಣಕಾಸು, ಅಗ್ನಿಶಾಮಕ ಸುರಕ್ಷತೆ, ಹೋಟೆಲ್ ನಿರ್ವಹಣೆ, ಅನಿಮೇಷನ್ ಮತ್ತು ವಾಣಿಜ್ಯ ಇತ್ಯಾದಿ ಕ್ಷೇತ್ರಗಳಲ್ಲಿ ಲಭ್ಯವಿರುವ ಕೋರ್ಸ್ಗಳ ಪ್ರವೇಶಕ್ಕೆ ಈ ಬಾರಿ ಹೆಚ್ಚಾಗಿ ಆಸಕ್ತಿ ಕೇಳಿಬಂದಿದೆ.
ಮಕ್ಳಿಗೊಂದು ಒಳ್ಳೆ ಎಜುಕೇಷನ್ ಪರವಾಗಿ ಒಂದು ಟಿ ವಿ ನೈನ್ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಮಕ್ಳಿಗೆ ಹೆಲ್ಪ್ ಆಗುತ್ತೆ ಇಲ್ಲಿಂದ. ಫೀಸು ಅವ್ರ ಪರ್ಸೆಂಟೇಜ್ ಮೇಲೆ ನೋಡಿ ಕಡಿಮೆ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗ್ಬೋದು.
TV9 Kannada ಆಯೋಜನೆ ಮಾಡಿದ್ದ ಈ ಸಾಲಿನ ಶಿಕ್ಷಣ ಸಮ್ಮೇಳನ ಸಾವಿರಾರು ಮಂದಿ ಪೋಷಕರು ಹಾಗೂ ವಿದ್ಯಾರ್ಥಿಗಳಿಗೆ ವರದಾನವಾಗಿದ್ದು, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಬಳಿಕ ಭವಿಷ್ಯದ ದಾರಿ ಹುಡುಕೋದಕ್ಕೆ ದಿಕ್ಸೂಚಿಯಾಗಿದೆ. ಲಕ್ಷ್ಮೀ ನರಸಿಂಹ, TV nine, Bengaluru.